ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ನವರಾತ್ರಿಯ ಒಂದು ವಿಶೇಷವಾದ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ Hassan ದ ರಿಂಗ್ ರಸ್ತೆಯಲ್ಲಿ ಇರುವಂತಹ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ Sharannavaratri ಯ ಪ್ರಯುಕ್ತ ಮಾಡಿರುವಂತಹ ವಿಶೇಷವಾದ ಮಹಾದ್ವಾರ ಹೇಗಿದೆ, ಹಾಗೇನೆ ಅಮ್ಮನವರ ಅಲಂಕಾರ ಹೇಗಿದೆ ಅಂತ ಕೂಡ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮೇನ್ ಎಂಟ್ರೆನ್ಸ್ ಇಂದನೇ ಈ ಒಂದು ಮಹಾದ್ವಾರವನ್ನ ಮಾಡಿರುವಂತದ್ದು ತುಂಬಾ ವಿಶೇಷ. ನಾನು ಇಷ್ಟು ವರ್ಷದಿಂದನೂ ಕೂಡ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಆದ್ರೆ ಈ ಸಲ ತುಂಬಾ ವಿಭಿನ್ನವಾದಂತಹ ಒಂದು ಡೆಕೋರೇಷನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಡೆಕೋರೇಷನ್ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸ್. ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ನವರಾತ್ರಿ ಅಂದ್ರೇನೆ ತುಂಬಾ ವಿಶೇಷ. ಪ್ರತಿಯೊಂದು ದೇವಿಯ ಆ, ದೇವಸ್ಥಾನದಲ್ಲಿ ವಿಶೇಷವಾದಂತಹ ಡೆಕೋರೇಷನ್ ಮಾಡಿರ್ತಾರೆ. ಹಾಗೇನೆ ಆ ನವರಾತ್ರಿಯಲ್ಲಂತೂ ಅಮ್ಮನವರ ಅಲಂಕಾರ ಪ್ರತಿದಿನನೂ ತುಂಬಾನೇ ಸುಂದರವಾಗಿ ಮಾಡಿರ್ತಾರೆ. ಈ ಒಂದು ನವರಾತ್ರಿಯಲ್ಲಂತೂ ಪ್ರತಿಯೊಬ್ರು ಕೂಡ ಮಿಸ್ ಮಾಡ್ದಲೆ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ದೇವಿಯ ದರ್ಶನವನ್ನ ಪಡಿತಾರೆ. ನವರಾತ್ರಿಯಲ್ಲಿ ನಾವು ಎಷ್ಟು ಅಮ್ಮನವರ ಪೂಜೆ ಮಾಡ್ತೀವಿ, ಅಮ್ಮನವರ ಆರಾಧನೆ ಮಾಡ್ತೀವಿ, ದರ್ಶನ ಪಡಿತೀವಿ, ನಮಗೆ ಅಮ್ಮನವರ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ಸ್ನೇಹಿತರೆ, ಇವತ್ತು ನವರಾತ್ರಿಯ ಆರನೇ ದಿನ. ಇವತ್ತು ಕಾತ್ಯಾಯಿನಿ ದೇವಿಯ ಅಲಂಕಾರ ಹೇಗಿದೆ ಅಂತ ಕೂಡ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ.
ನವರಾತ್ರಿಯ ಪ್ರಯುಕ್ತ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನದಲ್ಲಿ ಮಾಡಿರುವಂತಹ ಅಮ್ಮನವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸಿದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.